ಇತ್ತೀಚೆಗೆ ಮಹಾರಾಷ್ಟ್ರದ ಜಲಾಶಯಗಳಿಂದ ಬಿಡುಗಡೆಯಾದಂಥ ನೀರಿನಿಂದ ಭೀಮಾ ನದಿಯಲ್ಲಿ ವಿಜಯಪುರ, ಕಲಬುರಗಿ, ಯಾದಗಿರಿ, ರಾಯಚೂರುಗಳಲ್ಲಿ ಪ್ರವಾಹ ವಿಪರೀತವಾಗಿ ರೈತರನ್ನು ಕಾಡಿದ್ದು. ಆ ಪ್ರವಾಹ ಬಂದ ಮೇಲೆ ಆಂದೋಲ ಹೋಬಳಿಯ 5 ಹಳ್ಳಿಗಳು, ಕೊಳಕೂರು ಭಾಗದ 4 ಹಳ್ಳಿಗಳು ಮತ್ತು ನೆಲೋಗಿ ಹೋಬಳಿಯ ಸುಮಾರು ಒಂದು 3-4 ಹಳ್ಳಿಗಳಿಗೆ ಶಿವಸೇನೆ ಪಕ್ಷದಿಂದ ನಾವು ಭೇಟಿಯನ್ನು ಕೊಟ್ಟಿದ್ದೇವೆ. ಬಹಳ ಆ ಪರಿಸ್ಥಿತಿಯನ್ನು ನೋಡಿದರೆ ಸುಮಾರು 90% ಅಲ್ಲಿಯ ರೈತರ ಮನೆಗಳು ಮತ್ತು ಬೆಳೆಗಳು ಹಾನಿಯಾಗಿ ಹೋಗಿಬಿಟ್ಟಿದೆ. ಸರ್ಕಾರ ಆ ಕಡೆ ಕಣ್ ತೆರೆದು ನೋಡ್ತಾ ಇಲ್ಲ, ಸರಿಯಾದ ವ್ಯವಸ್ಥೆಯನ್ನು ಕೂಡ ಅಲ್ಲಿ ಮಾಡ್ತಾ ಇಲ್ಲ. ದುರಂತ ಅಂದರೆ ಅತಿ ಹೆಚ್ಚು ಮುಳುಗಡೆಯಾದಂತಹ ಪ್ರದೇಶಗಳು ಅಂದರೆ ದಲಿತರ ಓಣಿಗಳು. ಒಂದು ವರ್ಷಕ್ಕೆ ಆಗುವಂತಹ ದವಸ ಧಾನ್ಯಗಳನ್ನು ಮನೆಯಲ್ಲಿ ಸಂಗ್ರಹ ಮಾಡಿಟ್ಕೊಂಡಿದ್ದರು. ದಿಢೀರನೆ ಈ ಪ್ರವಾಹದಿಂದ ಅವರ ಮನೆ ಸಂಪೂರ್ಣವಾಗಿ ಮುಳುಗಿದ್ರಿಂದ ಅವರ ದವಸ ಧಾನ್ಯಗಳು ಹಾಳಾಗಿದ್ದಾವೆ, ದುಡ್ಡು ಹಾಳಾಗಿದೆ. 70-80 ವರ್ಷದ 2 ವಯೋವೃದ್ಧರನ್ನು ಮನೆ ಮೇಳಿಗೆ ಮೇಲೇ ಬಿಟ್ಟು ಇವರು ವಸತಿ ಪ್ರದೇಶದಲ್ಲಿ ಬಂದು ಗಂಜಿ ಕೇಂದ್ರಗಳಲ್ಲಿ ವಸತಿಯಲ್ಲಿ ಇದ್ದರು. ಜಿಲ್ಲಾಡಳಿತ ಆ ವೃದ್ಧರನ್ನು ಕರ್ಕೊಂಡು ಬರುವಂತಹ ವ್ಯವಸ್ಥೆ ಮಾಡಲಿಲ್ಲ. ಪುಣ್ಯ ಆ ಸಮಯದಲ್ಲಿ ಮಳೆ ಇರಲಿಲ್ಲ. ಅಕಸ್ಮಾತ್ ಮಳೆ ಇದ್ದರೆ ಅವರ ಪ್ರಾಣಕ್ಕೂ ಕೂಡ ಹಾನಿಯಾಗುವಂತಹ ಸಂಭವ ಇತ್ತು. ಈಗೇನೋ ಪ್ರವಾಹ ಇಳಿತಾ ಇದೆ. ನೆಲೋಗಿ ಭಾಗದ ಗುಡೂರು, ಮಯೂರ್ ಮತ್ತು ಬಿಲ್ಲಾಡ್ ಗ್ರಾಮಕ್ಕೆ ಭೇಟಿ ಕೊಟ್ಟಾಗ ಅಲ್ಲಿ ರೈತರ ಗೋಳು ಏನು ಅಂದರೆ, ಕೇವಲ ಬಳ್ಳುಂಡಿಗಿ ಅಲ್ಲಿವರೆಗೂ ಮಾತ್ರ ಇವರು ಸರ್ವೆ ಮಾಡ್ತಾರೆ, ನಮ್ಮ ಗ್ರಾಮಗಳಲ್ಲಿ ಸರ್ವೆ ಮಾಡೋದಿಲ್ಲ. ನಾವು ಸುಮಾರು 2-3 ಬಾರಿ ಪ್ರವಾಹ ಬಂದರೂ ಕೂಡ ಆ ಪರಿಹಾರದಿಂದ ವಂಚಿತರಾಗಿದ್ದೀವಿ ಅಂತ ಗೋಳು ತೋಡ್ಕೊಂಡಿದ್ದಾರೆ. ಅಲ್ಲೇ ಸ್ಥಳದಲ್ಲಿಯೇ ತಹಸೀಲ್ದಾರರಿಗೆ ಭೇಟಿಯಾಗಿ ಪರಿಹಾರ ಕೊಡಲೇಬೇಕು ಅಂತ ನಾವು ನಮ್ಮ ಪಕ್ಷದಿಂದ ಆಗ್ರಹವನ್ನು ಮಾಡಿದ್ದೀವಿ. ದುರಂತ ಅಂದರೆ ಮಯೂರ್ ಗ್ರಾಮಕ್ಕೆ ಹೋದಾಗ ಅಲ್ಲಿ ದಲಿತರ ಮನೆಗಳು ಮುಳುಗಿದಾವೆ. ದಲಿತರ ವಾಸಸ್ಥಾನ ನೋಡಿದರೆ ಎಂಥವರಿಗೂ ಕೂಡ ಕಣ್ಣೀರು ಬರುತ್ತೆ. ಅಂತಹ ಪರಿಸ್ಥಿತಿಯಲ್ಲಿ ಅವರು ದಲಿತರು ಅಲ್ಲಿ ವಾಸ ಮಾಡ್ತಾ ಇದ್ದಾರೆ. ಒಬ್ಬ ಮಹಿಳೆ ಮಯೂರ್ ಗ್ರಾಮದಲ್ಲಿ ಕೇವಲ 4 ಅಡಿಯ ಲೂಸ್ ಗೋಡೆ, ಯಾವುದು ಸಿಮೆಂಟ್ ಇಲ್ಲ, ಪ್ಲಾಸ್ಟರ್ ಇಲ್ಲ, 4 ಅಡಿಯ ಮೇಲೆ ಇವರು ಟಿನ್ನನ್ನು ಹಾಕಿ ಆ ಮನೆಯಲ್ಲಿ ಮಂಚ ಹಾಕಿ ಅಡಿಗೆ ಮಾಡ್ತಾರೆ. ಮತ್ತು ಇನ್ನೊಂದು ಮನೆಯಲ್ಲಿ ಈ ರೀತಿಯಾದಂತಹ ಅಡಿಗೆ ಮನೆ. ಇಂತಹ ಪರಿಸ್ಥಿತಿಯಲ್ಲಿ, ಕರುಣಾಜನಕ ಸ್ಥಿತಿಯಲ್ಲಿ ಅವರು ಬದುಕ್ತಾ ಇದ್ದಾರೆ. ಪ್ರವಾಹ ಪೀಡಿತ ಒಂದೇ ಅಲ್ಲ, ಈ ಹಿಂದಿನ ಸುಮಾರು ವರ್ಷಗಳಿಂದ ಇವರು ಇಲ್ಲಿ ಬದುಕು ಮಾಡ್ತಾ ಇದ್ದಾರೆ. ಮುಸ್ಲಿಮರ ಮನೆಗೆ ಹೋಗಿದ್ವಿ, ಯಡ್ರಾಮಿಯಲ್ಲಿ ಒಂದು ಮಗು ಗೋಡೆ ಬಿದ್ದು ಸತ್ತೋಗಿತ್ತು. ಅವ್ರ ತಂದೆ ಐಸ್ ಕ್ರೀಮ್ ಮಾರ್ತಾನೆ, ತಾಯಿ ಕೂಲಿ ಮಾಡ್ತಾಳೆ. ಇಲ್ಲಿವರೆಗೂ ಸೋರುವ ಮನೆಯಲ್ಲಿದ್ದಾರೆ. ಒಂದು ಕೋಣೆ ಬಿದ್ದೋಗ್ಬಿಟ್ಟಿದೆ, ಇನ್ನೊಂದು ಮನೆ ಇದೆ, ಮೇಲೆ ಟಿನ್ ಇದೆ, ಟಿನ್ನಿಂದ ನಿರಂತರ ನೀರು ಹರಿತಾ ಇತ್ತು. ಅಂತಹ ದುಸ್ಥಿತಿಯಲ್ಲಿ ಅವ್ರು ಜೀವನ ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ನವರಾಗಲಿ ಮತ್ತು ಜಿಲ್ಲಾಡಳಿತ ಆಗಲಿ ಇವ್ರ ಬಗ್ಗೆ ಗಮನನೇ ಹರಿಸಿಲ್ಲ. ಮತ್ತೆ ಮಾತೆತ್ತರೆ ನಾವು ದಲಿತರ ಅಭಿವೃದ್ಧಿ ಮಾಡ್ತೀವಿ, ದಲಿತರ ಕಲ್ಯಾಣ ಮಾಡ್ತೀವಿ, ಅಲ್ಪಸಂಖ್ಯಾತರ ಪರವಾಗಿದ್ದೀವಿ ಅಂತ ಹೇಳ್ತಾರೆ. ಇವ್ರ ಮನೆ ನೋಡ್ಕೊಂಡು ಬನ್ನಿ ನೀವು.
ಎಂತಹ ಪರಿಸ್ಥಿತಿಯಲ್ಲಿ ಅವರು ಜೀವನ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ನಿಮಗೆ ಅರ್ಥ ಆಗುತ್ತೆ. ಮಲ್ಲಾ ಕೆ, ಮಲ್ಲಾ ಬಿ ಎಲ್ಲ ದಲಿತರು, ಹಿಂದುಳಿದವರು ಮನೆಗಳೇ ಅತಿ ಹೆಚ್ಚು ಮುಳುಗಿ ಹೋಗೋದ್ರಿಂದ ಸರ್ಕಾರ ಇದರ ಬಗ್ಗೆ ಗಮನ ಹರಿಸಬೇಕು ಮತ್ತು ಶಾಶ್ವತ ಪರಿಹಾರವನ್ನು ಕಲ್ಪಿಸಬೇಕು. ಆ ಎಲ್ಲ ಮನೆಗಳನ್ನು ಶಿಫ್ಟ್ ಮಾಡಬೇಕು ಅನ್ನುವಂತಹ ಬೇಡಿಕೆ ಇವತ್ತು ಅಲ್ಲಿಯ ಜನರನ್ನ ಒಕ್ಕೊರಲಿನ ಅಭಿಪ್ರಾಯ ಇದೆ. ಹೀಗಾಗಿ ಆ ನಿಟ್ಟಿನಲ್ಲಿ ಇವರು ಕೆಲಸ ಮಾಡಬೇಕು ಅನ್ನುವಂಥದ್ದು ನಮ್ಮ ಶಿವಸೇನೆ ಪಕ್ಷದ ಆಗ್ರಹ ಇದೆ. ಇವತ್ತು ಪ್ರವಾಹ ಇಳಿದಿದೆ, ಕ್ರಿಮಿ ಕೀಟಗಳ ಬಾಧೆ ಆ ಮನೆಗಳಿಗೆ ತಾಕ್ತಾ ಇದೆ, ಸಾಂಕ್ರಾಮಿಕ ರೋಗ ಹಬ್ಬುವಂತಹ ಭೀತಿ ಇದೆ. ಫಾಗಿಂಗ್ ಮಷಿನ್ನಿಂದ ಸೊಳ್ಳೆ ನಿಯಂತ್ರಣ ಮಾಡುವಂತಹದ್ದು ಕಾರ್ಯ ಮಾಡ್ತಾ ಇಲ್ಲ ತಾಲೂಕು ಆಡಳಿತ, ಜಿಲ್ಲಾ ಆಡಳಿತ. ಬ್ಲೀಚಿಂಗ್ ಪೌಡರ್ ಸರಿಯಾಗಿ ಹೊಡಿತಾ ಇಲ್ಲ, ಮನೆಗಳು ತೊಳಿತಾ ಇಲ್ಲ, ಎಲ್ಲವೂ ಕೂಡ ನಿರ್ಲಕ್ಷ್ಯದಿಂದ ಅವರು ವಹಿಸ್ತಾರೆ. ಇಲ್ಲಿ ಜಿಲ್ಲಾಧಿಕಾರಿಗಳಿಗೆ ನಾವು ಆಗ್ರಹಪಡಿಸ್ತಾ ಇದ್ದೀವಿ, ಸಾಂಕ್ರಾಮಿಕ ರೋಗಗಳನ್ನು ತಡೆಗಟ್ಟುವ ನಿಟ್ಟಿನಲ್ಲಿ ಮತ್ತು ಅವರ ಉಪಜೀವನಕ್ಕೆ ಬೇಕಾಗುವಂತಹ ಆಹಾರ ಧಾನ್ಯಗಳನ್ನು ತಕ್ಷಣವೇ ಪೂರೈಸಬೇಕು ಅನ್ನುವಂತಹ ಆಗ್ರಹ ನಮ್ಮದಿದೆ. ಇದು ಒಂದು ಕಡೆ ಆದರೆ ರೈತರಿಗೆ ಮಳೆ ಬೆಳೆ ಚಿಂತೆ ಆದರೆ JDSನ ನಮ್ಮ ಜೇವರ್ಗಿ ತಾಲೂಕಿನ ಒಬ್ಬ ನಾಯಕರಿಗೆ MLA ಆಗುವ ಚಿಂತೆ. ಪಾಪ ಕಷ್ಟದಲ್ಲಿ ಇದ್ದವ್ರ ಎದುರುಗಡೆ ಒಂದು ನಾಲ್ಕು ಮಾತುಗಳು ಆಡಿ ಧೈರ್ಯ ತುಂಬುವುದನ್ನು ಬಿಟ್ಟು ನೀವು ನನಗೆ MLA ಮಾಡಿ, ನನಗೆ MLA ಮಾಡಿ, ನಾನು ಕೆಲಸ ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳುವಂತಹದ್ದು ಸೂಕ್ತ ಅಲ್ಲ. ಅವರಿಗೆ ಆ ಚಿಂತೆ ಆದರೆ ಇವರಿಗೆ MLA ಆಗುವ ಚಿಂತೆ, ಲೂಟಿ ಮಾಡುವ ಚಿಂತೆ ಇದೆ. ಇದು ಯಾವ ಕಾರಣಕ್ಕೂ ಕೂಡ ಶಿವಸೇನೆ ಪಕ್ಷ ಸಹಿಸೋದಿಲ್ಲ. ಇದು ಅತ್ಯಂತ ಖಂಡನೀಯವಾಗಿರುವಂತಹದ್ದಿದೆ. ಇಲ್ಲಿಯ ಮಿನಿಸ್ಟರ್, ಟ್ವಿಟ್ಟರ್ ಮಿನಿಸ್ಟರ್ ಹೇಳ್ತಾರೆ, ಅಂತಾರಾಷ್ಟ್ರೀಯ ಮಟ್ಟದ ಏರ್ಪೋರ್ಟ್ ಮಾದರಿಯಲ್ಲಿ ನಾವು ಹೈದರಾಬಾದ್ ಕರ್ನಾಟಕದಲ್ಲಿ ಶೌಚಾಲಯ ನಿರ್ಮಾಣ ಮಾಡ್ತೀವಿ ಅಂತ ಹೇಳಿ ಟ್ವೀಟ್ ಮಾಡಿದ್ದಾರೆ. ಮಾನ್ಯ ಸಚಿವರೇ, ನೀವು ಅಂತಾರಾಷ್ಟ್ರೀಯ ಮಟ್ಟದ ಶೌಚಾಲಯ ಮಾಡೋ ಅವಶ್ಯಕತೆ ಇಲ್ಲ. ಗ್ರಾಮ ಪಂಚಾಯತಿಲಿ 15,000ಕ್ಕೆ ಒಂದು ಮನೆಗೆ ಒಂದು ಶೌಚಾಲಯ ಕೊಡ್ತಾರೆ, ಅದನ್ನು ಮಾಡಿಸಿ. ಮೊದಲು ಈ ದಲಿತರ ಮನೆಗಳನ್ನು ಕಟ್ಟಿಸಿಕೊಡ್ರಿ. ನೇದಲಗಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಈ ಮನೆ ಬರುತ್ತೆ. ಅಲ್ಲಿ ಪರಿಸ್ಥಿತಿ ನೋಡಿ, ನಿಮ್ಮ ದಲಿತ ಸಮಾಜದ ಅವರ ಪರಿಸ್ಥಿತಿ, ದುಸ್ಥಿತಿ ನೋಡಿ. ನೀವು AC room, high tech ಬೆಡ್ರೂಮ್ನಲ್ಲಿ ನೀವು ವಾಸ ಮಾಡ್ತೀರಿ. ನಿಮಗೆ ಮತ ನೀಡಿದಂತಹ ಇವರ ಬಗ್ಗೆ ನೀವು ಅಜಯ್ ಸಿಂಗ್ ಅವರು ಕಾಳಜಿ ಮಾಡ್ತಾ ಇಲ್ಲ. ಇಬ್ರು ನೀವು ಬಂದ್ರಿ, ಆಯಾರಾಮ್ ಗಯಾರಾಮ್, ಮುಖ್ಯಮಂತ್ರಿಗಳ ಜೊತೆ ಬಂದ್ರಿ, ಹೋಗಿಬಿಟ್ರಿ. ಆದರೆ ಇವ್ರ ಪರಿಸ್ಥಿತಿ ನೋಡೋರು ಯಾರು? ಈ ಕಡೆ ನೀವು ಗಮನ ಹರಿಸಬೇಕು. ಬರೀ ಟ್ವೀಟು, ಫೇಸ್ಬುಕ್ನಲ್ಲಿ ಹೇಳಿಕೆ ಕೊಟ್ಟರೆ ಸಾಲೋದಿಲ್ಲ, ಅಭಿವೃದ್ಧಿ ಆಗೋದಿಲ್ಲ. ತಕ್ಷಣವೇ ಅಜಯ್ ಸಿಂಗ್ ಅವರು ನಿಮಗೇನಾದರೂ ಮಾನ ಮರ್ಯಾದೆ, ಆ ಜನರ ಬಗ್ಗೆ ಕಾಳಜಿ ಇದ್ದರೆ, 15 ವರ್ಷ ಆಯ್ತು ನಿಮಗೆ ಗೆಲ್ಲಿಸ್ತಾ ಇದ್ದಾರೆ, ನಾಚಿಕೆ ಆಗಬೇಕು. ನಿಮ್ಮ 15 ವರ್ಷ ನಿಮ್ಮ ಕ್ಷೇತ್ರದಲ್ಲಿ ಇಂಥ ಮನೆಯಲ್ಲಿ ದಲಿತರು ವಾಸ ಮಾಡ್ತಾರೆ ಅಂದರೆ ನಿಮಗೆ ನಾಚಿಕೆ ಆಗಬೇಕು, ನಿಮಗೆ ಅವಮಾನ ಇದು. ನಿಮ್ಮ ತಂದೆಯವರು ಮುಖ್ಯಮಂತ್ರಿ ಆದರು, 35 ವರ್ಷ ಜೇವರ್ಗಿ ಆಳ್ವಿಕೆ ಮಾಡಿದರು, ಅರ್ಧ ಶತಮಾನ ನಿಮ್ಮ ಕುಟುಂಬ ಆಳ್ವಿಕೆ ಮಾಡ್ತಾ ಇದೆ. ಈ ಮನೆಯಲ್ಲಿ ನೀವು ವಾಸ ಮಾಡಲಿಕ್ಕೆ ಈ ಜನರಿಗೆ ಅವಕಾಶ ಮಾಡಿಕೊಡ್ತೀರಾ? ನಿಮ್ಮಂತಹ ನಿರ್ಲಜ್ಜ ರಾಜಕಾರಣಗಳು ಕರ್ನಾಟಕದಲ್ಲಿ ಎಲ್ಲಿಯೂ ಸಿಗೋದಿಲ್ಲ. ಇದು ಅತ್ಯಂತ ಶೋಚನೀಯ ಪರಿಸ್ಥಿತಿ ನಮ್ಮ ಜೇವರ್ಗಿಗೆ ಬಂದು ಒದಗಿದೆ ಅನ್ನುವಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ.